ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ಮಾರ್ವಾಡಿಗಳಿಗೆಕೋಟಿ ಕೋಟಿ...ತಂದುಕೊಡುವುದೇ ಈ ವಸ್ತು. ಇದನ್ನು ಮನೆಯಲ್ಲಿ ಈ ಸ್ಥಳದಲ್ಲಿ ಇಡುವುದರಿಂದ ಲಕ್ಷ್ಮೀ ಕಟಾಕ್ಷ ಶುಭ ಫಲ ನೂರಕ್ಕೆ ನೂರು. ವೀಕ್ಷಕರೇ, ಮಾರ್ವಾಡಿ ಅಂದರೆ ಬಂಗಾರ ಅಂಗಡಿಯಲ್ಲಿ ಬಂಗಾರ ಅಂಗಡಿಯಲ್ಲಿ ಇದನ್ನು ನೀವು ಕೊಟ್ಟರೆ ಕೋಟಿ ಕೋಟಿ ಕೊಡ್ತಾರೆ, ಹೌದಾ? ನೀವು ಆ ಕೆಲಸ ಮಾಡಬೇಡಿ. ಈ ವಸ್ತು ಏನಪ್ಪ ಅಂದರೆ ವೀಕ್ಷಕರೇ, ನಿಮಗೆ ವೀಕ್ಷಕರೇ, ಕುದುರೆ ಕಾಲಿಗೆ ಹಾಕುವ ಒಂದು ವಸ್ತು ಇದು. ಇವಾಗ ಸಾಮಾನ್ಯವಾಗಿ ಮನುಷ್ಯರಿಗೆ ಕಾಲಿಗೆ ಚಪ್ಪಲಿ, ಶೂಸ್ ಹೇಗೆ ಹಾಕ್ತಾರೋ ಹಾಗೆಯೇ ಕುದುರೆ ಕಾಲಿಗೆ ಹಾಕುವ ಒಂದು ಸಾಮಾನ್ಯವಾದ ವಸ್ತು, ಹೌದಾ? ಅಂದರೆ ಕಬ್ಬಿಣದ ವಸ್ತು ಇದು, ಮಾಮೂಲಿ ವಸ್ತು, ಕಬ್ಬಿಣದ ವಸ್ತು. ಈ ವಸ್ತುವಿಂದ ನಿಮಗೆ ಶುಭ ಲಾಭ ತಂದುಕೊಡುತ್ತೆ ವೀಕ್ಷಕರೇ. ಅಂದರೆ ಆಸ್ತಿ, ಐಶ್ವರ್ಯ, ಅಂತಸ್ತು, ಲಕ್ಷ್ಮೀ ಕಟಾಕ್ಷ, ಲಕ್ಷ್ಮೀ ತುಂಬ ಇರುತ್ತೆ, ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ನೀವು ಒಂದು ಏನಪ್ಪ ಅದು ಹಳದಿ ಅಂದರೆ ಅರಿಶಿಣದ ಕುಂಕುಮ, ಅರಿಶಿನ ಕುಂಕುಮ ಅದರ ಮೇಲೆ ಹಚ್ಚಬೇಕು ವೀಕ್ಷಕರೇ. ನೀವು ನಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ಅರಿಶಿನ ಕುಂಕುಮ ಅದಕ್ಕೆ ಪೂರ್ತಿ ಹಚ್ಚಿಬಿಟ್ಟು ಅದರ ಮೇಲೆ ಕೆಂಪು ಕುಂಕುಮ ಹಚ್ಚಬೇಕು ವೀಕ್ಷಕರೇ. ಒಂದೊಂದು ಬಟ್ಟು ಇಡಬೇಕು, ಹೌದಾ ವೀಕ್ಷಕರೇ? ಇದನ್ನು ಎಲ್ಲಿ ಯಾವ ಜಾಗದಲ್ಲಿ ಇಡಬೇಕಂತ ಹೇಳ, ಇದನ್ನು ನಿಮ್ಮ ಮನೆಯಲ್ಲಿ ಇಡಬೇಕು. ಇಟ್ಟರೆ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಎಷ್ಟು ಒಂದು ಏಳು ದಿನ ಅಥವಾ ಒಂದು ಆರು ದಿನ ಇಟ್ಟು ಇಡೇ ಸಾಕು ವೀಕ್ಷಕರೇ. ಇಟ್ಟರೆ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಎಣ್ಸೋಕ್ಕಾಗದಷ್ಟು ಹಣ, ಆಸ್ತಿ, ಐಶ್ವರ್ಯ ತುಂಬ ಆಗುತ್ತೆ ವೀಕ್ಷಕರೇ, ಹೌದಾ? ಯಾವ ಜಾಗದಲ್ಲಿ ವೀಕ್ಷಕರೇ, ಇದನ್ನು ನೀವು ನಿಮ್ಮ ಮನೆ ಬಾಗಿಲ ಮುಂದೆ ಕಟ್ಟಬೇಕು, ಯಾರಿಗೆ ಕಾಣಲಾರದೆ. ಮುಂದೆಗಡೆ ಆಗಿರ್ಬೋದು, ಹಿಂದುಗಡೆ ಆಗಿರ್ಬೋದು, ಮನೆ ಬಾಗಿಲ ಮುಂದೆಯೇ ಆಗಲಿ ಇಲ್ಲ ಹಿಂದೆ ಆಗಲಿ ಕಟ್ಟಬೇಕು, ಯಾರು ಯಾರು ಕಾಣಲಾರದೆ. ಅದು ಏಳು ದಿನ ಅದೇ ಆ ಜಾಗದಲ್ಲಿ ಇದ್ದರೆ ವೀಕ್ಷಕರೇ, ನಿಮಗೆ ತುಂಬ ಅದೃಷ್ಟವಾಗುತ್ತೆ. ಲಕ್ಷ್ಮಿ ಹುಡ್ತಾಳೆ ಮನೆಯಲ್ಲಿ, ಎಣ್ಸೋಕ್ಕಾಗದಷ್ಟು ಹಣ, ಆಸ್ತಿ, ಐಶ್ವರ್ಯ ತುಂಬ ಇರುತ್ತೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಒಂದು ಕೆಲಸ ಯಾವಾಗ ಎಲ್ಲಿ ಮಾಡೋದಂತ ಹೇಳ, ಇದೊಂದು ಕೆಲಸ ರಾತ್ರಿ ಮಾಡಿ ಹತ್ತು ಗಂಟೆ ಇಲ್ಲ ಹತ್ತು ಸುಮಾರು, ಹೌದಾ? ಯಾವ ವಾರ ಅಂದರೆ ವೀಕ್ಷಕರೇ, ಒಂದು ಕೆಲಸ ಗುರುವಾರ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ರಾತ್ರಿ ಮಾಡಿ ಗುರುವಾರ, ಹೌದಾ? ರಾಯರವರು ತುಂಬ ಒಳ್ಳೆಯದಾಗುತ್ತೆ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ?
ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ, ಮದುವೆ, ಮಕ್ಕಳ ಮತ್ತು ಕಿರಿಕಿರಿ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಕೋರ್ಟ್ ಕೇಸ್, ವಿದ್ಯೆ ಬುದ್ಧಿ, ಆಸ್ತಿ ವಿಚಾರ, ಅತ್ತೆ ಸೊಸೆ ಕಿರಿಕಿರಿ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತರಾಗಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ.